തെങ്ങ് പിന്നെ അടക്ക ಎಲ್ಲ ಎಲ್ಲ പോയി. ഇത് അണക്കെട്ടിൻ്റെ ഷട്ടർ ഇടാത്തനെ കൊണ്ട്.
ಕೃಷಿ ನಾಶ ಮತ್ತು ಉಪ್ಪು ನೀರಿನ ಭೀತಿ, ಇಚ್ಲಂಕೋಟೆಯ ರೈತರು ಸಂಕಷ್ಟದಲ್ಲಿ. ಮಂಗಲ್ಪಾಡಿ ಪಂಚಾಯತಿನ ಇಚ್ಲಂಕೋಟೆ ಪ್ರದೇಶವು ತೀವ್ರ ಕೃಷಿನಾಶದತ್ತ ಸಾಗುತ್ತಿದ್ದು, ರೈತರು ಭಾರೀ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತಿದ್ದಾರೆ. ಪರಂಪರಾಗತವಾಗಿ ಅಕ್ಕಿ, ಅಡಕೆ, ಮೆಣಸು ಮೊದಲಾದ ಬೆಳೆಗಳನ್ನು ಬೆಳೆಸಿಕೊಂಡು ಬಂದ ನೂರಾರು ರೈತರು ಇಂದು ಏನು ಮಾಡಬೇಕೆಂದು ತಿಳಿಯದೆ ಸಂದಿಗ್ಧತೆಯಲ್ಲಿದ್ದಾರೆ. ಸಮೀಪದ ತೋಡುಗಳು ಮತ್ತು ನದಿಗಳಿಂದ ಕೃಷಿ ಭೂಮಿಗೆ ಉಪ್ಪು ನೀರು ನುಗ್ಗುತ್ತಿರುವುದರಿಂದ ತೆಂಗು, ಅಡಕೆ ಮುಂತಾದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗುತ್ತಿವೆ. ಮಣ್ಣಿನ ಲವಣಾಂಶ ಹೆಚ್ಚಾಗುವುದರಿಂದ ಸಸ್ಯಗಳು ಒಣಗಿ ಸಾಯುವ ಸ್ಥಿತಿ ಉಂಟಾಗಿದೆ. ಬೇಸಿಗೆ ತೀವ್ರವಾಗುತ್ತಿರುವಂತೆ ಕೃಷಿಗೆ ಅಗತ್ಯವಾದ ಶುದ್ಧ ನೀರು ದೊರೆಯದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಲಸ್ರೋತಗಳು ಒಣಗುವುದು ಹಾಗೂ ಉಪ್ಪು ನೀರು ಮಿಶ್ರಣವಾಗುವುದರಿಂದ ನೀರಾವರಿಗೂ ನೀರು ಸಿಗದ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಪರಿಹಾರ ಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
തെങ്ങ് പിന്നെ അടക്ക ಎಲ್ಲ ಎಲ್ಲ പോയി. ഇത് അണക്കെട്ടിൻ്റെ ഷട്ടർ ഇടാത്തനെ കൊണ്ട് അതിപ്പോൾ റിപ്പയറിങ് മാറി ഇപ്പോൾ രണ്ട് കൊല്ലമായി ഇതുവരെ അതിൻ്റെ പണി ഇപ്പോൾ തുടങ്ങിയേ ഉള്ളൂ. ഇപ്പോൾ ഇനിയിപ്പോൾ മഴ വരുന്ന സീസണിൽ ഒരു ഒരേ ഈ പണി എടുക്ക എടുത്തോണ്ടുണ്ടോ. ഗേറ്റ് ഇടാത്തനെ കൊണ്ട് ഇവിടെ വെള്ളമില്ല, ഉപ്പ് വെള്ളം കയറിയിട്ട് എല്ലാം പോയി.
ಅಡಕೆ ಕೃಷಿಯನ್ನು ತೀವ್ರವಾಗಿ ಬಾಧಿಸುತ್ತಿರುವ ಮಂಜಳಿಪ್ಪು ರೈತರನ್ನು ಸಂಪೂರ್ಣವಾಗಿ ಕುಗ್ಗಿಸುತ್ತಿದೆ. ಹಿಂದೆ ಸಮೃದ್ಧವಾಗಿ ಕೊಯ್ಲು ನೀಡುತ್ತಿದ್ದ ತೋಟಗಳಲ್ಲಿ ಇಂದು ಎಲೆಗಳು ಹಳದಿಯಾಗಿ ಒಣಗುತ್ತಿರುವ ಸ್ಥಿತಿ ಕಂಡುಬರುತ್ತಿದೆ. ಅಕ್ಕಿ ಕೃಷಿಯ ಕುಸಿತ, ನೀರಿನ ಲಭ್ಯತೆಯ ಕೊರತೆ ಮತ್ತು ಉಪ್ಪು ನೀರು ನುಗ್ಗುವಿಕೆಯಿಂದ ಅಕ್ಕಿ ಕೃಷಿಯನ್ನು ತ್ಯಜಿಸಬೇಕಾದ ಅನಿವಾರ್ಯತೆಗೆ ಅನೇಕರು ತಲುಪಿದ್ದಾರೆ.